ನಮಸ್ಕಾರ, Polali's Kitchen ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ದಿನನಿತ್ಯ ಅಡುಗೆಗಳಿಗೆ ಮಾಡುವಂತಹ ಒಂದು ವಿಧದ ಸಾಂಬಾರ್ ಅಥವಾ ಹುಳಿ ಕರಾವಳಿ ಭಾಗಗಳಲ್ಲಿ ಮಾಡುವ ಬಸಳೆ ಸೊಪ್ಪಿನಿಂದ ಹೇಗೆ ಮಾಡೋದು ಅಂತ ನೋಡೋಣ. ಅನ್ನದೊಂದಿಗೆ ನೀರು ದೋಸೆ, ಪುಂಡಿ ಜೊತೆ ಅದ್ಭುತ ಕಾಂಬಿನೇಷನ್ ಆಗಿರುವ ಈ ಬಸಳೆ ಸೊಪ್ಪಿನ ಸಾಂಬಾರ್ ಮಾಡೋದಕ್ಕೆ ಮೊದಲಿಗೆ 1/4 ಕಪ್ನಷ್ಟು ತೊಗರಿಬೇಳೆಯನ್ನು ತೊಳೆದು ಕುಕ್ಕರಿಗೆ ಹಾಕಿ ಚೆನ್ನಾಗಿ ತೊಳೆದು ಹೆಚ್ಚಿರುವಂತಹ ಬಸಳೆ ಸೊಪ್ಪು 4 ಕಪ್ಪಿನಷ್ಟಿದೆ. ಈ ಥರ ದೊಡ್ಡದಾಗಿ ಕಟ್ ಮಾಡಿರುವಂಥದ್ದು ದಂಟು ಸಮೇತವಾಗಿ ಕುಕ್ಕರಿಗೆ ಹಾಕಿ 2 ಕಪ್ ನೀರು ಸೇರಿಸಿ 1/4 ಚಮಚ ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಬೆಲ್ಲ, 1 ಈರುಳ್ಳಿ ಈ ಥರ ದೊಡ್ಡಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಂತರ ಮುಚ್ಚಳ ಮುಚ್ಚಿ 2 ವಿಸಿಲ್ ಹಾಕಿ ಬೇಯಿಸಬೇಕು. ಮಸಾಲ ಹುರಿಯೋದಕ್ಕೆ ಒಂದು ಫ್ರೈಯಿಂಗ್ ಪ್ಯಾನ್ಗೆ 1 ಚಮಚ ಎಣ್ಣೆ ಹಾಕಿ ಬಿಸಿಯಾದ ಮೇಲೆ 2 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಉದ್ದಿನಬೇಳೆ, 1/4 ಚಮಚ ಜೀರಿಗೆ, 1/4 ಚಮಚ ಸಾಸಿವೆ, 5 ಒಣಮೆಣಸು, 10 ಎಲೆ ಕರಿಬೇವು ಇವಿಷ್ಟು ಹಾಕಿ ಮಧ್ಯಮ ಉರಿಯಲ್ಲಿ ಕೆಂಪಗೆ ಆಗೋ ತನಕ ಮಸಾಲವನ್ನು ಹುರಿದು ಗ್ಯಾಸ್ ಫ್ಲೇಮನ್ನು ಆರಿಸಿ. ನಂತರ 7 ಎಸಳು ಬೆಳ್ಳುಳ್ಳಿಯನ್ನು ಹಾಕಿ, ಆ ಕ್ಲಿಪ್ಪಿಂಗ್ಸ್ ಇಲ್ಲಿ ಮಿಸ್ಸಾಗಿ ಹೋಗಿದೆ, ಬೆಳ್ಳುಳ್ಳಿ ಹುರಿಬೇಕಾಗಿಲ್ಲ, ಅದೇ ಈ ರೆಸಿಪಿಯ ಒಂದು ಹೈಲೈಟ್ ಅಂತ ಹೇಳ್ಬೋದು. ನಂತರ ಮಿಕ್ಸಿ ಜಾರಿಗೆ ಅರ್ಧ ಕಪ್ನಷ್ಟು ಹಸಿ ತೆಂಗಿನ ತುರಿ ಹಾಕಿ ಹುರಿದಿಟ್ಟಿರುವಂತಹ ಮಸಾಲ ಸೇರಿಸಿ ನೆಲ್ಲಿಕಾಯಿ ಗಾತ್ರದ ಹುಣಸೆ ಹಣ್ಣು ಹಾಕಿ ನುಣ್ಣಗೆ ನೀರು ಸೇರಿಸಿ ಹರ್ಕೊಂಡು ಪಕ್ಕದಲ್ಲಿಡಿ. ಈ ಕಡೆ ಬೇಯೋದಕ್ಕೆ ಇಟ್ಟಿರುವಂತಹ ತೊಗರಿಬೇಳೆ ಹಾಗೂ ಬಸಳೆ ಸೊಪ್ಪು ಕೂಡ ಹದವಾಗಿ ಬೆಂದಿದೆ. ಬೇರೆ ಪಾತ್ರಕ್ಕೆ ವರ್ಗಾಯಿಸಿ ರುಬ್ಬಿರುವ ಮಸಾಲ ಮಿಶ್ರಣ ಹಾಕಿ 1 ಕಪ್ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಬೇಕು. ಒಂದು 3-4 ನಿಮಿಷಗಳ ಕಾಲ ಕುದಿಸಿದರೆ ಸಾಕು. ಇನ್ನು ಗ್ಯಾಸ್ ಫ್ಲೇಮನ್ನು ಆರಿಸ್ಬೋದು. ಸಾಮಾನ್ಯವಾಗಿ ನಾನು ಆಗತಾನೇ ಹುರಿದು ಮಾಡಿರುವಂತಹ ಮಸಾಲದಿಂದ ತಯಾರಿಸಿದ ಸಾಂಬಾರಿಗೆ ಒಗ್ಗರಣೆ ಹಾಕೋದಿಲ್ಲ. ಬೇಕಿದ್ದರೆ ಸಾಸಿವೆ, ಒಣಮೆಣಸು, ಕರಿಬೇವಿನ ಒಗ್ಗರಣೆಯನ್ನು ಈ ಹುಳಿಗೆ ಹಾಕ್ಬೋದು. ಕರಾವಳಿ ಭಾಗದ ಅಡುಗೆಗಳೆಂದರೆ ಯಾರಿಗೆಲ್ಲ ಇಷ್ಟ ಆಗತ್ತೆ ಅವರೆಲ್ಲರೂ ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Polali's Kitchen ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ಜೊತೆ ಭೇಟಿಯಾಗೋಣ. ಧನ್ಯವಾದಗಳು.